ವಕ್ರತುಂಡ ಮಹಾಕಾಯ.
ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗಣಾದಿಸೇವಿತಂ ಕಪಿತ್ವಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ದಿವ್ಯಾ, ಮಂಗಳಾರತಿ ತಗೋ. ಶೀಘ್ರಮೇವ ಸಂತಾನ ಪ್ರಾಪ್ತಿರಸ್ತು. ಎಲ್ಲಿ ಇನ್ನೂ ರೆಡಿ ಆಗ್ಲಿಲ್ವಾ ಅವನು?
ಅವ್ರು ಟಿಫನ್ ಮಾಡಿ ಆಫೀಸಿಗೆ ರೆಡಿ ಆಗ್ತಿದಾರೆ ಮಾವಯ್ಯ.
ಅಯ್ಯೋ, ಯಾವಾಗ್ಲೂ ಲೇಟಮ್ಮ ಅವನು.
ಅಪ್ಪ ಬಂದೆ ಬಂದೆ ಅಪ್ಪ.
ಕೂಗಮ್ಮ. ಬಾರೋ ಬಾರೋ, ಮಂಗಳಾರತಿ ತಗೋ. ದೇವ್ರು ಒಳ್ಳೇದ್ ಮಾಡ್ಲಪ್ಪ. ಟಿಫನ್ ಮಾಡ್ದೇನೋ?
ಅಪ್ಪ ತಿಂಡಿ ಟಿಫನ್ ಆದರೆ ಅಪ್ಪ ಅದ್ಭುತವಾಗಿತ್ತು ಇವತ್ತು ಟಿಫನ್.
ಹಾ,
ತುಂಬ ಚೆನ್ನಾಗಿ ಮಾಡಿದ್ಲು ದಿವ್ಯಾ ಇವತ್ತು.
ರೀ, ದಿನ ಮಾಡ್ದಂಗೆ ಮಾಡಿದ್ದೀನಿ.
ಆದರೂ ಅಪ್ಪ ಇವತ್ತು ಎಕ್ಸ್ಟ್ರಾಡಿನರಿ ತುಂಬ ಚೆನ್ನಾಗಿ ಮಾಡಿದ್ಲು.
ಹೌದಾ?
ಚೆನ್ನಾಗಿ ಮಾಡ್ತೀಯಾ, ಆದರೆ ಇವತ್ತು ಚೆನ್ನಾಗಿ ಮಾಡಿದ್ಲು, ಎರಡು ತುತ್ತು ಎಕ್ಸ್ಟ್ರಾ ತಿಂದಿದ್ದೀನಿ.
ಆ,
ಅಂದೇಗಪ್ಪ ರಾತ್ರಿಯೆಲ್ಲ ಯಾಕೆ ಕೆಮ್ತಾ ಇದ್ರಿ ನೀವು?
ನಾನ್ ಕೆಮ್ತಾ ಇದ್ನಾ? ಏಯ್, ತಮಾಷೆ ಮಾಡ್ಬೇಡ ನೀನು.
ಅಪ್ಪ ದಿವ್ಯನ್ ಕೇಳು, ಏನಮ್ಮ ರಾತ್ರಿಯೆಲ್ಲ ಕೆಮ್ತಾರಿಲ್ವಾ ಅಪ್ಪ?
ಹೌದು ಮಾವಯ್ಯ, ನೈಟೆಲ್ಲ ಕೆಮ್ತಾ ಇದ್ರಿ ನೀವು.
ಹೌದಾ?
ಅಪ್ಪ ಕೆಮ್ತಿದ್ರು ರಾತ್ರಿಯೆಲ್ಲ.
ಹ್ಮ್
ಅಪ್ಪ ನೀವು ಕೆಮ್ತಾ ಇದ್ರಿ, ಅಪ್ಪನಿಗೆ ಬಿಸಿನೀರು ಕೊಡಿ, ಹಣ್ಣು ಕೊಡಿ, ತಿಂಡಿ ಕೊಡಿ.
ಹ್ಮ್ ಆಯ್ತು.
ಅಪ್ಪ ಇವತ್ತು ನನ್ನ ಮೀಟಿಂಗ್ ಇದೆ, ನನಗೆ ರಾತ್ರಿ ಕಾಲ್ ಬಂತು, ನೀವು ಆರೋಗ್ಯ ಹುಷಾರಾಗಿ ನೋಡ್ಕೊಳ್ಳಿ. ಅಪ್ಪನಿಗೆ ಅಕಸ್ಮಾತ್ ಏನಾದರೂ ಇದ್ದರೆ ಎಮರ್ಜೆನ್ಸಿ ಇದ್ದರೆ ನನಗೆ ಕಾಲ್ ಮಾಡಿ, ಆಯಿತಾ?
ಆಯ್ತು,
ಆಯ್ತು, ಓಟ್ ಬಾರ.
ದಿವ್ಯಾ ಬಾಯ್.
ಹೋಗ್ಬನ್ನಿ.
ಏನಮ್ಮ ಅವನು ಹುಚ್ಚಿನ ಥರ ಏನೇನೋ ಮಾತಾಡ್ತಾವನೆ.
ಸರಿ ಮಾವಯ್ಯ, ನೀವು ಬನ್ನಿ, ನಾನು ಟಿಫನ್ ರೆಡಿ ಮಾಡ್ತೀನಿ.
ಆಯ್ತಮ್ಮ. ನಾನ್ ಕೆಮ್ತಾ ಇದ್ದ, ಇಬ್ರು ತಮಾಷೆ ಮಾಡ್ತಾವ್ರೆ. ದಿವ್ಯಾ, ಇದನ್ನೇನ್ ಮನೆ ಅಂತ ತಿಳ್ಕೊಂಡಿದ್ಯಾ ಇಲ್ಲ ಛತ್ರ ಅಂತ ತಿಳ್ಕೊಂಡಿದ್ಯಾ? ಇಷ್ಟ ಬಂದಾಗ ಹೋಗ್ತ್ಯಾ, ಇಷ್ಟ ಬಂದಾಗ ಬರ್ತೀಯಾ? ಇದೆಲ್ಲ ಸಂಸಾರಸ್ಥರಿಗೆ ಲಾಯಕ್ ಅಲ್ಲಮ್ಮ. ನನ್ನ ಹೆಂಡ್ತಿನೂ ಇದ್ಲು, ಇಪ್ಪತ್ತು ವರ್ಷ ನನ್ನ ಜೊತೆ ಸಂಸಾರ ಮಾಡಿದ್ಲು. ಅಕ್ಕಪಕ್ಕದವ್ರು ಗೊತ್ತಿಲ್ಲ, ಯಾರ ಮನೆಗೂ ಹೋಗ್ತಾ ಇರಲಿಲ್ಲ ಅವಳು. ಇಷ್ಟ ಇದ್ದವ್ರು ಅವರೇ ನಮ್ಮ ಮನೆಗೆ ಬರೋರು. ಬಂದ್ರೆ ಅರ್ಶಿನ ಕುಂಕುಮ ಕೊಟ್ಟು, ರವಿಕೆ ಕೊಟ್ಟು, ತಾಂಬೂಲ ಕೊಟ್ಟು ಕಳಿಸ್ತಾ ಇದ್ಲು.
ಟಿಫನ್ನೋ ಕಾಫಿನೋ ಊಟನೋ ಯಾವ ಟೈಮ್ಗೆ ಏನು ಬೇಕೋ ನೋಡ್ಕೊತಾ ಇದ್ಲು. ಏನೋ ನೋಡು, ಇದೆಲ್ಲ ಲಾಯಕ್ಕಲ್ಲ. ಎಲ್ಲಾದರೂ ಹೋಗ್ಬೇಕಾದ್ರೆ ನನಗೆ ಹೇಳ್ಬಿಟ್ಟು ಹೋಗ್ಬೇಕು, ನಾನೇನು ತಿಳ್ಕೊಬೇಕು? ಅರ್ಥ ಆಯ್ತಾ? ಹುಷಾರು. ಏನೋ ಆಗೋಯ್ತು, ಇವತ್ತೇ ಕೊನೆ. ಇನ್ಮೇಲೆ ನೀನು ಸರಿಯಾಗಿ ನಡ್ಕೋಬೇಕು ಅಷ್ಟೇ. ಕೋಪ ಬರ್ಸ್ಬೇಡ ನನಗೆ. ಆಯಿತು, ಹೋಗು.
ಮುದ್ಕುಂದ್ ಯಾಕೋ ಅತಿ ಆಯ್ತು. ಈ ನನ್ ಮಗ ಎಲ್ಲದ್ಕೂ ಅಡ್ಡ ಬರ್ತಾನೆ. ಎಲ್ ಹೋದ್ರು, ಎಲ್ ಬಂದ್ರು, ಏನ್ ಮಾಡಿದ್ರು. ಥು, ಈ ಮನೇಲ್ ನನ್ಗೇನಕ್ಕೂ ಫ್ರೀಡಮ್ ಇಲ್ಲ. ಈ ಮುದ್ಕುಂಗ್ ಏನಾದ್ರೂ ಮಾಡ್ಲೇಬೇಕಲ್ಲ. ಏನ್ ಮಾಡ್ಲಿ? ಹ್ಮ್. ಕರೆಕ್ಟ್, ಅದೇ ಸರಿ ಇವ್ನ್ಗೆ. ಸರ್ಯಾಗ್ ಮಾಡ್ತೀನಿ ನನ್ ಮಗಂಗೆ. ಬುದ್ಧಿ ಕಲ್ಸೇ ಕಳಿಸ್ತೀನಿ. ಹ್ಮ್. ನಮಸ್ತೆ ಸರ್.
ನಮಸ್ತೆ, ಬನ್ನಿ ಕೂತ್ಕೊಳ್ಳಿ.
ಏನ್ ಡಾಕ್ಟರ್, ಇದು ಹಾಸ್ಪಿಟಲಾ ಇಲ್ಲ ಸಿನ್ಮಾ ಹಾಲಾ?
ನೋಡಮ್ಮ, ನಾನು ಸಿನಿಮಾ ಹೀರೋ ಆಗ್ಬೇಕಂತ ಮಾಡಿದ್ದೆ, ಮಿಸ್ಸಾಗಿ ಡಾಕ್ಟ್ರ್ ಆದೆ. ಆದರೂ ಅಭಿಮಾನ ಇದೆ. ಎಲ್ಲ ಹೀರೋಗಳ ಫೋಟೋನ ನನ್ನ ಹಾಸ್ಪಿಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ಅದನ್ನು ನೋಡ್ತಾ ಇರ್ತೀನಿ, ಖುಷಿ ಪಡ್ತೀನಿ.
Okay doctor. Doctor, ನಿಮ್ಮಿಂದ ನನ್ಗೊಂದ್ ಸಹಾಯ ಆಗ್ಬೇಕಾಗಿತ್ತಲ್ಲ.
ಏನು ಹೇಳಿ?
ಅದೂ, ಅದೇನಂದ್ರೆ, ನಮ್ಮನೇಲೊಬ್ಬ ಮುದ್ಕ ಇದಾನೆ. ಆ ನನ್ ಮಗನ್ಗೇನಾದ್ರೂ ಮಾಡಿ ಸಾಯಿಸ್ಬೇಕು ಡಾಕ್ಟರ್.
ಯಾರು? ಅವ್ರ ಹೆಸರೇನು?
ಅವ್ರೆಸ್ರು ವೀರ್ಭದ್ರಯ್ಯ ಅಂತ. ಅವ್ರ್ ಮಗ ಕೃಷ್ಣನೇ ನಾನ್ ಮದ್ವೆ ಆಗಿರೋದು. ಆ ಮುದ್ಕುಂಗೆ ನಾನ್ ನಿಂತ್ರೆ ತಪ್ಪು, ಕೂತ್ರೆ ತಪ್ಪು, ತಿಂದ್ರೆ ತಪ್ಪು, ಆಚೆ ಹೋದ್ರೆ ತಪ್ಪು, ಒಳಗಡೆ ಬಂದ್ರೆ ತಪ್ಪು, ಎಲ್ಲದಕ್ಕೂ ತಪ್ಪ್ ಹುಡುಕ್ತಾ ಇರ್ತಾನೆ. ಅವ್ನಿಂದ ನನ್ಗ್ ಆ ಮನೇಲಿ ನೆಮ್ದಿನೇ ಇಲ್ದೇ ಇರೋಂಗಾಗ್ಬಿಟಿದೆ. ಅವ್ನಿಗೇನಾದ್ರೂ ಮಾಡಿ ಒಂದ್ ಗತಿ ಕಾಣಿಸ್ಬೇಕು ಅಂತ ಅನ್ಕೊಂಡಿದೀನಿ.
ಸಾಯಿಸ್ಬೇಕಾ?
ಹೌದು ಡಾಕ್ಟರ್. ನೀವು ನನ್ ಜೊತೆ ಕೈ ಜೋಡ್ಸುದ್ರೆ ಈ ಕೆಲ್ಸನ ಸುಲ್ಭವಾಗ್ ಮುಗಿಸ್ಬೋದು. ನಿಮ್ ಕೈಲಾದ್ರೆ ಹೇಳಿ, ಇಲ್ಲಾಂದ್ರೆ ಪರ್ವಾಗಿಲ್ಲ, ನಾನ್ ಬೇರೋರ್ನ ನೋಡ್ಕೊತೀನಿ.
ಆಯಿತು, ನಾನು ನಿಮಗೊಂದು ಹೆಲ್ಪ್ ಮಾಡ್ತೀನಿ.
ನಿಜನಾ ಡಾಕ್ಟರ್?
ಮಾಡ್ತೀನಿ, ಖಂಡಿತ ಮಾಡ್ತೀನಿ. ನಾನೊಂದು ಪೌಡ್ರ್ ಕೊಡ್ತೀನಿ ನಿಮಗೆ.
ಹಾಂ.
ಈ ಪೌಡ್ರು ತೊಂಬತ್ತು ದಿನ ಅಂದರೆ ಮೂರು ತಿಂಗಳು ಊಟ, ಕಾಫಿ, ಟೀ ಎದರಲ್ಲಾದರೂ ದಿನಾಲೂ ಒಂದೊಂದು ಸ್ಪೂನು.
ಹಾಂ.
ಆಮೇಲೆ ಇನ್ನೊಂದು ವಿಚಾರ, ಅಕ್ಕಪಕ್ಕದವ್ರಿಗೆ ಯಾವುದೇ ವಿಚಾರ ಗೊತ್ತಾಗಬಾರ್ದು. ಹತ್ತು ಪಟ್ಟು ಪ್ರೀತಿ ಜಾಸ್ತಿ ಮಾಡು, ನಾಟಕ ಮಾಡು. ದಿನ ಒಂದೊಂದು ಸ್ಪೂನ್ ಹಾಕು, ತೊಂಬತ್ತು ದಿನದಲ್ಲಿ ನಿಮ್ಮ ಮಾವ ಸತ್ತೋಗ್ತಾರೆ.
ತೊಂಬತ್ತ್ ದಿವ್ಸದಲ್ ಸತ್ತೋಗ್ತಾರಲ್ವಾ ಡಾಕ್ಟರ್?
ಓ, ಸತ್ತೋಗ್ತಾರೆ, ಖಂಡಿತವಾಗ್ಲೂ ಸತ್ತೋಗ್ತಾರೆ.
ಖಂಡಿತ? ಡಾಕ್ಟರ್, ನೀವ್ ಮಾಡಿರೋ ಸಹಾಯನ್ ಕೇಳಿ ನಿಮ್ಗೆಷ್ಟ್ ಕೊಟ್ರೂ ಸಾಲ್ದು ಡಾಕ್ಟರ್. <laughs> ತಗೊಳ್ಳಿ ಡಾಕ್ಟರ್, ಇದನ್ನಿಟ್ಕೊಳ್ಳಿ. Thank you so much doctor. ನಾನ್ ಬರ್ತೀನಿ.
ಆಯ್ತಮ್ಮ.
ತಪ್ಪಾಯ್ತು ಮಾವಯ್ಯ. ಇನ್ನೊಂದ್ಸಲ ನಿಮ್ಗ್ ಹೇಳ್ದೆ ಎಲ್ಲೂ ಹೋಗಲ್ಲ. ಸರಿನಾ? ಬೇಜಾರ್ ಮಾಡ್ಕೋಬೇಡಿ. ನನ್ನಿಂದ ತಪ್ಪಾಗಿದೆ, ಕ್ಷಮ್ಸ್‌ಬಿಡಿ.
ಆಯ್ತಮ್ಮ,
ಬೇಜಾರಿಲ್ಲ ತಾನೇ ನನ್ ಮೇಲೆ?
ಬೇಜಾರಾಗಿತ್ತು.
ಹಾ.
ನೀನೇನು ಬಂದು ಕ್ಷಮೆ ಕೇಳ್ತಾ ಇದೆಯಲ್ಲ ನೋಡಮ್ಮ, ನಿನ್ನೊಳ್ಳೇದಕ್ಕೆ ನಾನು ಹೇಳ್ತಾ ಇರೋದು.
ಹ್ಮ್.
ಏನೋ?
ಆಯ್ತು ಮಾವಯ್ಯ.
ಆಯ್ತಮ್ಮ, ನನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತಾ ಇದ್ದೀನಿ ನಾನು, ಅಲ್ವಾ?
ಹೌದು. ಹ್ಮ್.
ಹಾಂ, ನೀನು ನನ್ನ ಹಂಗೆ ತಾನೇ ನೋಡ್ಕೋಬೇಕು.
ಹಾ ಹಾ, ಹಾಗೇ ನೋಡ್ಕೋತೀನಿ ಮಾವಯ್ಯ ಇನ್ಮೇಲೆ.
ಆಯ್ತು
ಇನ್ಮೇಲ್ ನೋಡಿ ಹೆಂಗ್ ನೋಡ್ಕೋತೀನಿ ನಾನ್ ನಿಮ್ನ ಅಂತ.
ಆಯ್ತಮ್ಮ.
ಆ, ಮಾವಯ್ಯ, ಜ್ಯೂಸ್ ಮಾಡಿದೀನಿ, ಆ, ತಗೊಳ್ಳಿ.
ಹಾಂ ಹಾಂ
ನೋಡ್ಕೋತೀನಿ ನೋಡ್ಕೋತೀನಿ ಇನ್ಮೇಲೆ ಹೇಗ್ ನೋಡ್ಕೋತೀನಿ ನೋಡ್ತಾ ಇರು.
ಹ್ಞೂ ಹ್ಞೂ ಆಹಾ ಆಹಾ, ಏನಮ್ಮ ನಿನ್ನ ಕೈ ರುಚಿ ತುಂಬ ಚೆನ್ನಾಗಿತ್ತಮ್ಮ. ಎಷ್ಟು ಕೋಪ ಆಗಿತ್ತೋ ಎಲ್ಲ ಇಳಿಸ್ಬಿಟ್ಟೆ ನೀನು. ಹಾಂ, ಹಂಗೆ ಇರ್ಬೇಕಿನ್ಮೇಲೆ.
ಸರಿ ಮಾವಯ್ಯ, ಇನ್ಮುಂದೆ ನೋಡಿ ಇನ್ನೂ ನಿಮ್ಗೆ ನನ್ ಬಗ್ಗೆ ತುಂಬಾ ಚೆನ್ನಾಗ್ ಗೊತ್ತಾಗುತ್ತೆ.
ಹಾಂ
ಇನ್ನೂ ರುಚಿ ರುಚಿಯಾಗಿ ಮಾಡಿ ನಿಮಗ್ ಬಡಿಸ್ತೀನಿ, ಆಯ್ತಾ?
ಹಾಂ ಆಯ್ತಮ್ಮ, ಆಯ್ತು. ಇನ್ನೂ ಸ್ವಲ್ಪ ದಪ್ಪ ಆಗ್ಬಿಡ್ತೀನಿ. ಆ
ನಾನ್ ಹೇಳೋ ಮಾತ್ಗಳ್ನೆಲ್ಲ ನಂಬಿಟ್ಟಿದಾನೆ ಈ ಮುದ್ಕ. ಇಷ್ಟೊಂದ್ ದಡ್ಡ ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಬೇಗ ಇವನ್ನ ಕಳಿಸ್ಬೇಕಲ್ಲ. ಆದ್ರೆ ಡಾಕ್ಟ್ರು ಕೊಟ್ಟಿರೋದು ಮೂರ್ ತಿಂಗಳಿಗೆ ಮೆಡಿಸನ್ನು. ಬೇಗ ಕಳ್ಸೋ ಥರ ಏನಾದ್ರೂ ಮೆಡಿಸನ್ ಕೊಟ್ಟಿದ್ರೆ ಇವಾಗ್ಲೇ ಹಾಕಿ ಸಾಯಿಸ್ಬಿಡ್ಬೋದಾಗಿತ್ತು. ಮಾವಯ್ಯ, ತಗೊಳ್ಳಿ ಹಣ್ತೀನಿ.
ಏನಮ್ಮ? ಏ ನೀನು ಹೋಗಮ್ಮ, ನಾನು ಓದಬೇಕು.
ಮಾವಯ್ಯ, ಹಾಗೆಲ್ಲ ಹೇಳ್ಬಾರ್ದು, ನಿಮ್ ಆರೋಗ್ಯ ಚೆನ್ನಾಗಿರ್ಬೇಕು. ತಗೊಳ್ಳಿ, ತಿನ್ನಿ, ತಗೊಳ್ಳಿ. ತಿನ್ನು ತಿನ್ನು, ಎಷ್ಟು ದಿನ ತಿಂತೀಯೋ ತಿನ್ನು, ಸ್ವಲ್ಪ ದಿನ ಅಷ್ಟೇ ಅಲ್ವಾ?
ಹ್ಞೂ ಸಾಕು ಬಿಡಮ್ಮ.
ಅದ್ ತಗೊಳ್ಳಿ ಮಾವಯ್ಯ, ತಗೊಳ್ಳಿ. ಬದುಕಿರೋವರೆಗೂ ಚೆನ್ನಾಗಿ ತಿಂದು ನಿನ್ನ ಆಸೆನ ಈಡೇರಿಸ್ಕೊ. ತಿನ್ನು ತಿನ್ನು, ಎಷ್ಟು ತಿಂತೀಯೋ ತಿನ್ನು.
ಅಯ್ಯೋ ಸಾಕಮ್ಮ.
ತಗೊಳ್ಳಿ.
ಹ್ಮ್ ನೀನ್ ತಿನ್ಕೋ ಹೋಗು, ನಾವು ಓದ್ಬೇಕಮ್ಮ, ನೀನ್ ತಿನ್ಕೋ ಹೋಗು. ಹ್ಞೂ.
ಸರಿ ಮಾವಯ್ಯ, ಸರಿ.
ಆಗಿರುವಂತದ್ದು. ಇವತ್ತು ರಾಜ್ಯದ ಕೆಲವೆಡೆ ಭಾರೀ ಮಳೆಯಾಗುವಂತಹ ಸಾಧ್ಯತೆ ಇದೆ. ರಾಜ್ಯದ ಒಂಬತ್ತು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ತುಮಕೂರು, ಚಿತ್ರದುರ್ಗ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಕೋಲಾರ, ರಾಮನಗರ, ಕೊಡಗು, ಮೈಸೂರು, ಚಾಮರಾಜನಗರದಲ್ಲಿ ಮಳೆ ಆಗಬಹುದು ಅಂತ ಹೇಳಿ ಹವಾಮಾನ ಇಲಾಖೆ ಮೆಸೇಜ್ ಅನ್ನ.
ಸಾಲದ ಹೆಸರಲ್ಲಿ ಜನರ ಜೀವ ತೆಗೀತಾ ಇದ್ದ ಮೈಕ್ರೋ ಫೈನಾನ್ಸ್ಗಳಿಗೆ ಬ್ರೇಕ್ ಬೀಳೋ ಕಾಲ ಹತ್ತಿರವಾಗ್ತಾ ಇದೆ.
ಏ ಸಾಕು ಬಿಡಮ್ಮ, ಹೋಗಮ್ಮ ಹೋಗು, ನನಗೇನು ಆಗಿಲ್ಲ ಹೋಗಮ್ಮ.
ಇರಿ ಮಾವಯ್ಯ, ಕೈ ಕೊಡಿ.
ದಿವ್ಯಾ, ನಾನು ಗಟ್ಟಿಯಾಗಿದ್ದೀನಿ, ನೀನೇನು ಯೋಚನೆ ಮಾಡಬೇಡ. ನಾನು ಬೇಡ ಅಂದ್ರೂ ಕೇಳ್ತಾ ಇಲ್ವಲ್ಲ, ಸುಮ್ಮನೆ ಬಿಡವ, ಸಾಕು ಬಿಡವ ಸಾಕು.
ಇವತ್ತೆಷ್ಟು ತಾರೀಕು? ಇಪ್ಪತ್ತೇಳು. ನಾಳೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಅಂದರೆ ತೊಂಬತ್ತು ದಿವಸ ಆಗತ್ತೆ. ತೊಂಬತ್ತು ದಿವಸ ಆಗುತ್ತೆ ನನ್ನ ಮಾವಯ್ಯಂಗೆ ಸ್ಲೋ ಪಾಯ್ಸನ್ ಕೊಡೋಕೆ ಶುರು ಮಾಡಿ. ಇನ್ನು ಮೂರು ದಿವಸದಲ್ಲಿ ಮಾವಯ್ಯ ಸತ್ತೋಗ್ತಾರಾ? ನಮ್ಮನ್ನೆಲ್ಲ ಬಿಟ್ಟು ದೂರ ಹೋಗ್ಬಿಡ್ತಾರಾ? ಅಯ್ಯಯ್ಯೋ, ದೇವ್ರಂತ ಮನುಷ್ಯ ನನ್ನ ಹೊಟ್ಟೆಲ್ ಹುಟ್ಟಿದ ಮಗಳಿಗಿಂತ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆದರೆ ನಾನಿಂಥ ಕೆಲಸ ಮಾಡ್ತಿದ್ದೀನಲ್ಲ. ವಯಸ್ಸಾಗಿದೆ, ಇವತ್ತಲ್ಲ ನಾಳೆ ಸಾಯ್ತಾರೆ. ನಾನು ಯಾಕೆ ಸಾಯಿಸ್ಬೇಕು? ಒಂದು ವೇಳೆ ಇದು ಹೊರಗಡೆ ಗೊತ್ತಾದರೆ ನಾನು ಜೈಲ್ಗೆ ಹೋಗ್ಬೇಕಾಗತ್ತೆ. ಬೇಡ ಬೇಡ, ಈ ಥರ ಆಗಬಾರ್ದು. ಬದುಕಬೇಕು. ಮನೇಲಿ ಒಬ್ಬರು ಹಿರಿಯರಂತ ಇರಬೇಕು. ಏನಾದರೂ ಮಾಡಿ ಡಾಕ್ಟರ್ ಹತ್ರ ಹೋಗಿ ಅವ್ರು ಸಾಯದೇ ಇರೋ ಥರ ಏನಾದರೂ ಮಾಡಬೇಕು. ಇಲ್ಲಾಂದರೆ ಕೆಲಸ ಕೆಟ್ಟೋಗುತ್ತೆ. ಹೋಗ್ತೀನಿ ಹೋಗ್ತೀನಿ. ಸರ್ ಸರ್
ಯಾಕಮ್ಮ ದಿವ್ಯಾ, ಬಾಮ್ಮ ಕೂತ್ಕೋ.
ಸರ್, ನಿಮ್ಮಿಂದ ನನಗೊಂದು ಉಪಕಾರ ಆಗಬೇಕು ಸರ್.
ಏನಮ್ಮ?
ಸರ್, ಆಗಲ್ಲ ಅಂತ ಹೇಳಬೇಡಿ ಸರ್, ಪ್ಲೀಸ್ ಸರ್.
ಅಲ್ಲಮ್ಮ, ಲಾಸ್ಟ್ ಟೈಮ್ ಬಂದಾಗ ನಿನಗೆ ಉಪಕಾರ ಮಾಡಿದ್ನಲ್ಲ ನಾ.
ನೀವು ನನಗೆ ಉಪಕಾರ ಮಾಡಿರ್ಬೋದು ಸರ್. ಏನಾದರೂ ಮಾಡಿ ನಮ್ಮ ಮಾವನ್ನ ಬದುಕಿಸ್ಕೊಡಿ ಸರ್, ಪ್ಲೀಸ್ ಸರ್.
ನಾನೊಬ್ಬ ಡಾಕ್ಟ್ರು, ಸಾಯೋರ್ನ ಬದುಕಿಸ್ತೀನಿ, ಬದುಕಿರೋರ್ನ ಸಾಯಿಸಲ್ಲ. ಈಗಲಾದರೂ ನಿನಗೆ ಬುದ್ಧಿ ಬತ್ತಲ್ಲ. ಅವತ್ತು ನಿನಗೆ ಕೊಟ್ಟಿರೋದು ಸ್ಲೋ ಪಾಯ್ಸನ್ ಪೌಡ್ರ್ ಅಲ್ಲ, ನಾನು ಕೊಟ್ಟಿರೋದು ಇಮ್ಯುನಿಟಿ ಪೌಡ್ರ್, ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗೋ ಪೌಡ್ರ್. ಅದರಿಂದ ನಿಮ್ಮ ಮಾವ ಇನ್ನೂ ಗಟ್ಟಿಯಾಗಿರ್ತಾರೆ, ಇನ್ನೂ ಹತ್ತು ವರ್ಷ ಚೆನ್ನಾಗಿರ್ತಾರೆ. ಆ ಪೌಡ್ರ್ ಕೊಟ್ಟಿರೋದು ನಾನು ಡಾಕ್ಟ್ರಮ್ಮ. ನೋಡಮ್ಮ, ಅವತ್ತು ಔಷಧಿಗೆ ಸಾವಿರಾರು ರೂಪಾಯಿ ಕೊಟ್ಟೆ, ಅದಕ್ಕೆ ಸಾವಿರಾರು ರೂಪಾಯಿ ಅಲ್ಲ, ಬರೀ ಒಂಬತ್ತು ನೂರು ರೂಪಾಯಿ ತಗೋ. ನಿಮ್ಮ ದುಡ್ಡು ನಮ್ಗೆ ಯಾಕೆ? ಮಿಕ್ಕಿದ ದುಡ್ಡನ್ನ ನಾನು ಹಾಗೆ ತೆಗೆದಿಟ್ಟಿದ್ದೆ, ನೀನು ಬಂದೇ ಬರ್ತೀಯ ಅಂತ ಗೊತ್ತಿತ್ತು. ತಗೊಮ್ಮ.
ಬೇಡ ಸರ್, ಇದನ್ನ ನೀವೇ ಇಟ್ಕೊಳ್ಳಿ. ಬೇಡ ಸರ್, ನಮ್ಮ ಮಾವ ಬದುಕಿದ್ರಲ್ಲ ಅಷ್ಟೇ ಸಾಕು.
ನೋಡಮ್ಮ, ಆ ಪೌಡ್ರಿಗೆ ಬರೀ ಒಂಬತ್ತು ನೂರು ರೂಪಾಯಿ ಮಾತ್ರ. ಬೇರೆಯವ್ರ ದುಡ್ಡು ತಗೊಂಡು ನನಗೆ ಅಭ್ಯಾಸ ಇಲ್ಲ. ತಗೊಳಮ್ಮ.
ನೀವೇ ಇಟ್ಕೊಳ್ಳಿ ಸರ್.
ಇಲ್ಲ ಬೇಡ, ತಗೊಳಮ್ಮ, ತಗೊಂಡ್ಬಿಡು.
ಸರಿ ಡಾಕ್ಟರ್, ನಾನು ಇನ್ನು ಬರ್ತೀನಿ.
ಹ್ಞೂ. ಅಯ್ಯೋ ದಿವ್ಯಾ, ಏನಾಯ್ತಮ್ಮ? ಓ, ಒಳ್ಳೆ ಸುದ್ದಿನೇ. ಓ ದೇವ್ರೇ, ಸೂಪರ್. ದಿವ್ಯಾ, ದಿವ್ಯಾ ತಗೊಳಮ್ಮ, ನೀರು ಕುಡಿ. ಆಯಿತು, ಹೋಗ್ಬಮ್ಮ.
ದಿವ್ಯಾ, ಎಲ್ಲೋಗಿದ್ದವ ನೀನು? ಹೇಳ್ದೆ ಕೇಳ್ದೆ ಹಿಂಗ್ ಹೋಗ್ಬಿಟ್ರೆ ನಾನು ಏನಾಗ್ಬೇಕು? ಆ ನಿನ್ಗೆ ಏನಾಗೋಯ್ತು ಅಂತ ನಾನು ಎಷ್ಟು ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದೆ ಗೊತ್ತಾ? ನಾನು ನಿನ್ಗೆ ಎಷ್ಟು ಸಲ ಹೇಳೋದು, ಹೇಳ್ದೆ ಕೇಳ್ದೆ ಹೊರಗಡೆ ಹೋಗ್ಬೇಡಮ್ಮ ಅಂತ. ನಿನ್ಗೇನಾಯ್ತು ಅಂತ ತಿಳ್ಕೊಬೇಕು ನಾನು. ನೀನ್ ಇಲ್ದೆ ಚಡಪಡಿಸ್ತಾ ಇದ್ದಮ್ಮ, ನನ್ ಪ್ರಾಣನೇ ಹೋಗ್ಬಿಟ್ಟಿತ್ತಲ್ಲಮ್ಮ.
ಹಾಗನ್ಬೇಡಿ ಮಾವಯ್ಯ, ಹಂಗನ್ಬೇಡಿ. ನೀವು ನಮಗ್ ಬೇಕು ಮಾವಯ್ಯ, ನೀವು ನಮಗ್ ಬೇಕು. ನೀವ್ ಅನ್ಕೊಂಡಿರೋ ಅಷ್ಟು ಒಳ್ಳೆಯವಳಲ್ಲ ಮಾವಯ್ಯ ನಾನು, ಅಷ್ಟು ಒಳ್ಳೆಯವಳಲ್ಲ. ನಾನ್ ನಿಮಗ್ ದ್ರೋಹ ಮಾಡ್ಬಿಟ್ಟೆ ಮಾವಯ್ಯ, ದ್ರೋಹ ಮಾಡ್ದೆ. ನಾನು ಒಳ್ಳೆಯವಳಲ್ಲ, ನಾನು ಒಳ್ಳೆಯವಳಲ್ಲ ಮಾವಯ್ಯ. ನಿಮ್ಮನ್ ನಾನು ಸಾಯಿಸೋ ಅಷ್ಟು ಕೀಳ್ ಮಟ್ಟಕ್ಕೆ ಇಳಿದ್ಬಿಟ್ಟೆ ಮಾವಯ್ಯ, ನಾನು ಕೀಳ್ ಮಟ್ಟಕ್ಕೆ ಇಳಿದ್ಬಿಟ್ಟೆ. ನಾನು ಒಳ್ಳೆಯವಳಲ್ಲ ಮಾವಯ್ಯ.
ಏನೇನೋ ಮಾತಾಡ್ತಾ ಇದ್ದೆ ಬಿಡ್ತಲ್ಲಮ್ಮ, ಹಂಗೆಲ್ಲ ಮಾತಾಡ್ಬಾರ್ದಮ್ಮ.
ಇಲ್ಲ ಮಾವಯ್ಯ, ನೀವು ನನ್ನನ್ನು ಕ್ಷಮಿಸ್ಬೇಕು. ನೀವು ನನ್ನ ಕ್ಷಮಿಸೋವರೆಗೂ ನಾನು ನಿಮ್ ಕಾಲ್ ಬಿಡಲ್ಲ.
ಹೇಳಮ್ಮ ಮೇಲೆ,
ಇಲ್ಲ ಮಾವಯ್ಯ, ಇಲ್ಲ
ಹೇಳಮ್ಮ ಮೇಲೆ, ದಿವ್ಯಾ ಮೇಲೆ ಹೇಳಮ್ಮ.
ಇಲ್ಲ ಮಾವಯ್ಯ, ನಾನು ನಿಮ್ ಕಾಲ್ ಬಿಡಲ್ಲ. ಇಲ್ಲ, ನಾನು ಒಳ್ಳೆಯವಳಲ್ಲ ಮಾವಯ್ಯ, ನಾನ್ ದ್ರೋಹ ಮಾಡ್ಬಿಟ್ಟೆ.
ಆಯ್ತಮ್ಮ, ಆಯ್ತು ಆಯ್ತು, ಕ್ಷಮಿಸಿದ್ದೀನಿ. ಮೇಲೆ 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 ಆಯ್ತು, ನಾನು ನಿನ್ನ ಕ್ಷಮಿಸಿದ್ದೀನಿ. ಎದ್ದೇಳಮ್ಮ ಮೇಲೆ, ಹೇಳಮ್ಮ.
ಇಲ್ಲ.
ಯಾಕಮ್ಮ ಏನೇನೋ ಮಾತಾಡ್ತಾ ಇದೀಯಾ? ಏನಾಯ್ತು ಹೇಳು, ಅಳಬೇಡ, ಸಮಾಧಾನವಾಗಿ ಏನ್ ನಡೀತು ಅಂತ ಹೇಳಮ್ಮ.
ಅದೆಲ್ಲ ಮಾವಯ್ಯ, ಅವತ್ ನನ್ ಫ್ರೆಂಡ್ ಮನೆಗೆ ಹೋಗಿದ್ನಲ್ಲ, ಹಾ, ಅವತ್ ನಾನ್ ಲೇಟಾಗಿ ಬಂದೆ ಅಂತ ನೀವು ಕೂಡ ಬೈದ್ರಲ್ಲ ಮಾವಯ್ಯ.
ಗೌರಮ್ಮನ್ ಮನೆಗೆ? ಹಾ, ನಾನ್ ಬೈದ್ನಾ?
ಇಲ್ಲ ಇಲ್ಲ, ನೀವು ಬುದ್ಧಿ ಹೇಳಿದ್ರಿ, ಅದನ್ನ ನಾನು ನೀವು ನನಗೆ ಬೈದ್ರಿ ಅಂತ ತಿಳ್ಕೊಂಡು ನಿಮ್ಮನ್ನೇನಾದ್ರೂ ಮಾಡ್ಲೇಬೇಕು ಅನ್ನೋ ಕೆಟ್ಟ ಆಲೋಚನೆಲಿ ನಿಮ್ಮನ್ ಸಾಯಿಸ್ಬೇಕು ಅಂತ ಸೀದಾ ಡಾಕ್ಟರ್ ಹತ್ರ ಹೋಗಿದ್ದೆ ಮಾವಯ್ಯ.
ಈ ಪೌಡ್ರು ತೊಂಬತ್ತು ದಿನ ಅಂದರೆ ಮೂರು ತಿಂಗಳು ಊಟ, ಕಾಫಿ, ಟೀ ಎದರಲ್ಲಾದರೂ ದಿನಾಲೂ ಒಂದೊಂದು ಸ್ಪೂನು.
ಹಾ, ಹಾಗಾಯ್ತು ಮಾವಯ್ಯ. ಆದ್ರೆ ದೇವ್ರ ದೊಡ್ಡವನು, ಆ ಡಾಕ್ಟ್ರು ನಿಮಗ್ ವಿಷ ಕೊಟ್ಟಿಲ್ಲ ಮಾವಯ್ಯ, ಶಕ್ತಿ ಬರೋ ತರ ಪೌಡ್ರ್ ಕೊಟ್ಟಿದ್ದಾರೆ. ನಿಮ್ಗೇನು ಆಗಲ್ಲ ಮಾವಯ್ಯ.
ಅದಕ್ಕೆ ಬಾ ಹೇಳೋದು, ಕೊಲ್ಲೋದಿಕ್ಕೆ ಅಂತ ನೂರು ಜನ ಇದ್ರು, ಕಾಯೋದಿಕ್ಕೆ ಅಂತ ಒಬ್ಬ ಇದ್ದೇ ಇರ್ತಾನೆ ಅಂತ. ನೋಡಮ್ಮ, ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ ನೀನು. ಅಲ್ಲ, ಸಾಯಿಸೋಕೆ ನೀನ್ ಯಾರು, ಸಾಯೋಕೆ ನಾನ್ ಯಾರು? ನೋಡು, ಹಣೆಯಲ್ಲಿ ಬರ್ದ್ಬಿಟ್ಟಿರ್ತಮ್ಮ ನೀನ್ ಎಷ್ಟು ದಿವಸ ಬದುಕಿರ್ತೀಯ ಅಂತ. ಅಕಸ್ಮಾತ್ ನಿನಗೆ ನೀನೇ ಹೇಳಿದೆಯಲ್ಲ ಒಳ್ಳೆ ಡಾಕ್ಟ್ರು ಅಂತ, ಒಂದ್ ವೇಳೆ ಕೆಟ್ಟ ಡಾಕ್ಟ್ರು ಸಿಕ್ಕಿದ್ರೆ ಅವ್ರೇನೋ ಕೊಡದನ್ನ ತಂದು ನನಗೆ ಕುಡಿಸ್ತಾ ಇದ್ದೆ ಅಂತ. ಆ ಆಗ ನನ್ನ ಆರೋಗ್ಯ ಕೆಡ್ತಿತ್ತು, ಹೋಗಿ ನನ್ನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ತಾ ಇದ್ದೆ ಅಷ್ಟೇ. ನನ್ಗೇನು ಆಗಿಲ್ವಲ್ಲ, ನಾನು ಬದುಕಿದ್ದೀನಿ, ನೀನು ಚೆನ್ನಾಗಿದೀಯಾ, ನಿನಗೆ ಪಶ್ಚಾತ್ತಾಪ ಆಗಿದೆ, ಏನೋ ಜ್ಞಾನೋದಯ ಆಗಿದೆ, ಈಗ ನೀನು ಸಂಪೂರ್ಣವಾಗಿ ಒಳ್ಳೆಯವಳಾಗಿದೀಯ, ಏನೋ ಯೋಚನೆ ಮಾಡಬೇಡ. ಆದರೆ ಒಂದು ಮಾತು, ಯಾವುದೇ ಕಾರಣಕ್ಕೂ ನಿನ್ನ ಗಂಡನಿಗೆ ಈ ವಿಷಯ ತಿಳಿಬಾರ್ದು, ನಿನ್ನಲ್ಲಿ ನನ್ನಲ್ಲಿ ಮಾತ್ರ ಇರಬೇಕು.
ಯಾಕ್ ಮಾವಯ್ಯ?
ಯಾಕೆ ಅಂತ ಕೇಳ್ತಾ ಇದೆಯಲ್ಲಮ್ಮ, ಅವನು ನಿನ್ನ ಮೇಲೆ ಅಭಿಮಾನ ಇಟ್ಕೊಂಡಿದ್ದಾನೆ, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾನೆ. ಆ ಈ ವಿಷಯ ಅವನಿಗೇನಾದ್ರೂ ಗೊತ್ತಾದ್ರೆ, ಅಯ್ಯೋ ನಮ್ಮಪ್ಪನ್ನೇ ಸಾಯಿಸಕ್ಕೆ ನೀನು ಕೊಲೆಗಾತಿ ಅಂದ್ರೆ ನಿನ್ ಮೇಲೆ ಏನಾದ್ರೂ ತಪ್ಪಭಿಪ್ರಾಯ ಬರಬಹುದು. ನೋಡು, ನನ್ನ ಮೇಲಾಣೆ, ನೀನು ಯಾವುದೇ ಕಾರಣಕ್ಕೂ ನಿನ್ನ ಗಂಡನಿಗೆ ಈ ವಿಷಯ ಹೇಳಬಾರ್ದು, ಏನೋ ಮರ್ತು ಬಿಡು. ಆ ಸರಿನಾ?
ಹ್ಮ್, ಸರಿ ಮಾವಯ್ಯ.
ನನ್ನ ಮೇಲಾಣೆ ಹೇಳಬಾರ್ದು.
ಹ್ಮ್, ಸರಿ ಮಾವಯ್ಯ.
ಆಯ್ತಮ್ಮ, ಯಾಕೆ ಅಳ್ತಾ ಇದೀಯ ಇನ್ನು? ನಗ್ತಾ ಇರ್ಬೇಕಮ್ಮ, ಇಲ್ಲಿ ಯಾರಿಗೂ ಏನು ತೊಂದರೆ ಆಗಿಲ್ವಲ್ಲ? ಆ ದೇವರು ದೊಡ್ಡವನು, ಕಾಪಾಡಿದಾನೆ, ನಗ್ತಾ ಇರು. ಒಳ್ಳೆ ಹುಡುಗಿನಮ್ಮ ನೀನು. ಯಾರೋ ಫೋನ್ ಮಾಡಿದಾರೆ ನೋಡಮ್ಮ. ಕೃಷ್ಣನ?
ಹಲೋ,
ಹಲೋ, ನಾನು ಡಾಕ್ಟ್ರ್ ಮಾತಾಡ್ದಮ್ಮ.
ಹಾ ಡಾಕ್ಟರ್,
ನಿಮ್ಮ ಮಾವ ಇದ್ದಾರಾ?
ಇಲ್ಲೇ ಇದ್ದಾರೆ
ಹಾಂ ಕೊಡಿ.
ಮಾವಯ್ಯ. ಡಾಕ್ಟರ್ ನಿಮ್ ಜೊತೆ ಮಾತಾಡ್ಬೇಕಂತೆ.
ಹಾ, ಕೊಡು.
ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ ವೀರಭದ್ರಯ್ಯನವರ?
ಹಾ, ನಾನೇ ವೀರಭದ್ರಯ್ಯ ಮಾತಾಡ್ತಾರೆ. ಹಾ, ಬಡಿಗೇರ್ ಡಾಕ್ಟರ್ ತಾನೇ?
ಹೌದು ಹೌದು, ಬಡಿಗೇರ್ ಡಾಕ್ಟರ್ ಮಾತಾಡೋದು.
ಹಾ ಹೇಳಿ.
ಅದೇ ನಿಮ್ಮ ಸೊಸೆ ಕ್ಲಿನಿಕ್ ಬಂದಿದ್ರು.
ಹಾ ಹೇಳಿದ್ರು, ನಮ್ಮ ಸೊಸೆ ನಿಮ್ ಕ್ಲಿನಿಕ್ ಬಂದಿದ್ರಂತೆ.
ಹಾಂ ಹಾಂ, ಹೌದು. ಹ್ಞೂ,
ಹಾ, ವೈದ್ಯೋ ನಾರಾಯಣೋ ಹರಿ ಅನ್ನೋದಕ್ಕೆ ಕರೆಕ್ಟ್ ಆಗಿದ್ದೀರ. ಹಾ
ಎಲ್ಲ ನಿಮ್ಮ ಆಶೀರ್ವಾದ ಆಶೀರ್ವಾದ ಆಯ್ತು. ಹ್ಞೂ,
ಆಯ್ತು. ನಿಮ್ಮಂತ ಒಳ್ಳೆ ಡಾಕ್ಟರ್ ಇರೋದ್ರಿಂದಾನೇ ಕಾಲ್ ಕಾಲಕ್ಕೆ ಮಳೆ ಬೆಳೆ ಬರ್ತಾ ಇರೋದು.
ಸಿಹಿ ಸುದ್ದಿ,
ಹಾ ಹೇಳಿ
ನೀವು ತಾತ ಆಗ್ತಾ ಇದ್ದೀರಾ.
ಡಾಕ್ಟ್ರೇ, ಇನ್ನೊಂದ್ಸಲ ಹೇಳಿ.
ನೀವು ತಾತ ಆಗ್ತಾ ಇದ್ದೀರಾ.
ನಾನು ತಾತ ಆಗ್ತಾ ಇದ್ದೀನ?
ಹೌದು, ದಿವ್ಯಾ ತಾಯಿ ಆಗ್ತಾ ಇದ್ದಾಳೆ,
ದಿವ್ಯಾ ತಾಯಿ ಆಗ್ತಾ ಇದ್ದಾಳ,
ಕೃಷ್ಣ ಅಪ್ಪ ಆಗ್ತಾ ಇದ್ದಾನೆ.
ಕೃಷ್ಣ ಅಪ್ಪ ಆಗ್ತಾ ಇದ್ದಾನ? ಡಾಕ್ಟ್ರೇ ಡಾಕ್ಟ್ರೇ, ಓ ನನಗೀಗ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ಎದುರುಗಡೆ ಇದ್ರೆ ನಿಮ್ಗೆ ಬಾಯಿ ತುಂಬಾ ಸಕ್ಕರೆ ಹಾಕ್ಬಿಡ್ತಾ ಇದ್ದೆ. ಹಾ, ತುಂಬಾ ಖುಷಿಯ ಸಮಾಚಾರ ಹೇಳಿದ್ರಿ ಡಾಕ್ಟ್ರೇ, ತುಂಬಾ thanks. ಬರ್ತೀನಿ, ನಿಮ್ಮ ನೋಡ್ತೀನಿ, ನೇರವಾಗಿ ಬಂದು ಭೇಟಿ ಮಾಡ್ತೀನಿ.
ಬನ್ನಿ ಬನ್ನಿ ಬನ್ನಿ. ಹಾಂ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ದಿವ್ಯಾ.
ಹಾ ಮಾವಯ್ಯ.
ಕೊನೆಗೂ ದೇವರು ಕಣ್ಬಿಟ್ಬಿಟ್ಟಮ್ಮ. ಆ ನೋಡಮ್ಮ. ಆಹಾ ಕೃಷ್ಣ, ಆ ಸಮಯಕ್ಕೆ ಸರಿಯಾಗಿ ಬಂದಿದ್ಯಾ?
ಹಾಂ, ಗುಡ್ ನ್ಯೂಸ್ ಗುಡ್ ನ್ಯೂಸ್.
ನೀನೇನೋ ಗುಡ್ ನ್ಯೂಸ್ ಹೇಳೋದು, ಅದಕ್ಕಿಂತ ಒಳ್ಳೆ ಗುಡ್ ನ್ಯೂಸು ನಮ್ಮ ಹತ್ರ ಇದೆ.
ಹೌದಾ? ಏನಪ್ಪ ಅಂಥದ್ದು ನ್ಯೂಸು?
ಏನಮ್ಮ, ನೀನ್ ಹೇಳ್ತೀಯಾ ನಾನು ಹೇಳ?
ನೀವೇ ಹೇಳಿ ಮಾವಯ್ಯ.
ಕೃಷ್ಣ, ತಂದೆ ಆಗ್ತಾ ಇದ್ದೆ ಕಣೋ ನೀನು. ಕಂಗ್ರಾಟ್ಸ್ ಹೇಳೋ. ಹಾ
ಹೌದಾ ದಿವ್ಯಾ?
ಹಾ.
ನೋಡೋ ನಾಚಿಕೆ, ಪರವಾಗಿಲ್ಲ ಕಣೋ ನೀನು. ನನ್ನ ಮದುವೆ ಆಗಿ ಹತ್ತು ವರ್ಷಕ್ಕೆ ನೀನು ಹುಟ್ಟುತ್ತೆ, ನೀನು ಆರು ವರ್ಷಕ್ಕೆ ತಂದೆ ಆಗ್ಬಿಟ್ಟೆ. ಸಂತೋಷ ಪಡೋ. ಆಯ್ತು, ನಮ್ಮ ಗುಡ್ ನ್ಯೂಸ್ ಹೇಳ್ದು, ನೀನ್ ಹೇಳೋ.
ಅಪ್ಪ, ಪ್ರಮೋಷನ್ ಪ್ರಮೋಷನ್ ಸಿಕ್ತು ನನಗೆ.
Very good. ಅಂದ್ರೆ ಆಫೀಸರ್ ನಾಳೆಯಿಂದ?
ಹೌದು ಹೌದಪ್ಪ, ಹೌದು.
ನೋಡಯ್ಯ, ಆ ದೇವರು ನೋಡು ಈ ಕಡೆಯಿಂದ ಒಂದು ಖುಷಿ ಸಮಾಚಾರ ಕೊಟ್ಟ, ಅಲ್ಲಿ ನಿನಗೆ ಕೆಲಸದಲ್ಲಿ ಒಳ್ಳೆ ಪೋಸ್ಟ್ ಸಿಕ್ತು. ಒಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ನಮ್ಮೆಲ್ರಿಗೂ ಒಳ್ಳೇದಾಗುತ್ತೆ, ಶುಭವಾಗುತ್ತೆ. ಅದಕ್ಕೋಸ್ಕರ ಆ ದೇವರಿಗೆ ನಾವು ಎಷ್ಟೇ ಕೃತಜ್ಞತೆ ಸಲ್ಲಿಸಿದ್ರು ಸಾಕಾಗಲ್ಲ.
ಅದಕ್ಕೆ ನೀವೀಗ ನಮ್ಗೆ ಆಶೀರ್ವಾದ ಮಾಡಿ ಅಪ್ಪ.
ಆಯ್ತಪ್ಪ, ಶುಭವಾಗಲಿ. ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ನೋಡು, ಇನ್ಮೇಲೆ ನಿನಗೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಇದುವರೆಗೂ ನಿನ್ನ ಹೆಂಡ್ತಿನ ಯಾವ ತರ ನೋಡ್ಕೋತಾ ಇದೆಯೋ ಇದಕ್ಕೆ ಹತ್ತು ಪಟ್ಟು ಚೆನ್ನಾಗಿ ನೋಡ್ಕೋ.
ಖಂಡಿತ ಅಪ್ಪ.
ಏನೋ ಹುಷಾರು.
ಹ್ಞೂ ಹ್ಞೂ ಹಾಂ.
ಹಾ. <laughs>